ತಾಯಿ ಚೆಲುವೆ ಮಾಣಿಕ್ಯೋ ಮಾಣಿಕ್ಯ.
ಮಗಳೇ ನೀ ಹುಟ್ಟಿ ಬೆಳಕಿದ್ದು ಮಳ್ಳವಾದಮ್ಮ ಮಾಣಿಕ್ಯಮ್ಮ.
ನೀನುಟ್ಟಿ ಬೆಳೆದಿದು ಮಳ್ಳವಾದಮ್ಮೋ ಮಾಣಿಕ್ಯ.
ಮಳ್ಳವಾದರ ಒಳಗ ನಿನ್ನ ಯಾರಮ್ಮ ಮಾಣಿಕ್ಯ.
ಆ ಮಳ್ಳವಾದೊಳಗ ನಿನಗ ಬ್ಯಾರಮ್ಮೋ ಮಾಣಿಕ್ಯ.
ಏಳು ಮಂದಿಯ ನಿನಗ ದೊಡ್ಡಪ್ಪನವರ ಮಾಣಿಕ್ಯ.
ಏಳು ಮಂದಿಯ ನಿನಗ ದೊಡ್ಡಪ್ಪದವರೇ ಮಾಣಿಕ್ಯ.
ಗಳಗೆ ಗಳಗೆಗೆ ನಿನಗ ಜಳಕ ಒಯ್ದಾದ ಮಾಣಿಕ್ಯ.
ಗಳಗಳಿಗೆ ತಾಯಿ ಜಳಕ ಒಯ್ದಾದು ಮಾಣಿಕ್ಯ.
ತಾಯಿಯ ಜಳಕನೆ ಮಾಡದ ಊಟವಿಲ್ಲಮ್ಮ ಮಾಣಿಕ್ಯ.
ಜಳಕನೆಯ ಒಯ್ದಾದ ಊಟವಿಲ್ಲಮ್ಮೋ ಮಾಣಿಕ್ಯ.
ಹಾಲು ಸಕ್ಕರೆ ಮ್ಯಾಲ ಬಾಳ ಜೀವಮ್ಮ ಮಾಣಿಕ್ಯ.
ಹಾಲು ಸಕ್ಕರೆ ಮ್ಯಾಲ ಬಾಳ ಜೀವಮ್ಮ ಮಾಣಿಕ್ಯ.
ಅಣ್ಣ ಹಂಪಿನ ಮ್ಯಾಲ ಬರದಾಡುತ್ತಾಳೆ ಮಾಣಿಕ್ಯಮ್ಮ.
ಅಣ್ಣ ಹಂಪಲಿ ಮ್ಯಾಲ ಬಾಳ ಜೀವಮ್ಮ ಮಾಣಿಕ್ಯ.
ಅಂತ ಮಗಳಿಗೆ ಕೂಡ ಯಾರ ಬಂದಾರ ಬೇಡಲಾಕ.
ಅಂತ ಮಗಳಿಗೆ ಯಾರು ಬಂದಾರು ಬೇಡಲಾಕ.
ಚಿಂಚಳ್ಳಿ ತೆಲಗಾಮದ ಮಂದಿ ಬಂದಾರ ಬೇಡಲಾಕ.
ಚಳ್ಳೆ ತಿಲಗಾಮ ಮಂದಿ ಬಂದಾರು ಬೇಡಲಾಕ.
ತಾಂಡೂರು ಹೊಸ ಪ್ಯಾಟೆ ಮಂದಿ ಬಂದಾರ ಬೇಡಲಾಕ.
ತಾಂಡೂರ ಹೊಸ ಪ್ಯಾಟೆ ಮಂದಿ ಬಂದಾರು ಬೇಡಲಾಕ.
ಯಾರ ಬಂದರೆ ಕೂಡ ನಿನ್ನ ಕೊಟ್ಟಿಲ್ಲ ತವರೂರ.
ನಿನ ಯಾರು ಬಂದರೆ ನಿನ್ನ ಕೊಟ್ಟಿಲ್ಲೋ ತವರೂರ.
ಇದ್ದೊಂದ ಮಗಳಮ್ಮ ಚೆಲುವೆ ಮಾಣಿಕ್ಯ ಮಾಣಿಕ್ಯ.
ಇದ್ದೊಂದ ಮಗಳಮ್ಮ ಧರಣಿ ಮಾಣಿಕೋ ಮಾಣಿಕ್ಯ.
ಮಗಳು ದೂರ ಕೊಟ್ಟರೆ ಮಗಳು ದೂರ ಹೋಗುವಳ ಮಾಣಿಕ್ಯ.
ದೂರ ಕೊಟ್ಟರೆ ಮಗಳ ದುಃಖ ಪಡಿತಾಳು ಮಾಣಿಕ್ಯ.
ಸ್ಥನದಲ್ಲಿ ಬೇಗೂರ ನಮಗ ಯಾರಮ್ಮ ಕೊಡಲಾಕ.
ತನದಲ್ಲಿ ಬೀಗರು ನಮಗ ಯಾರಮ್ಮೋ ಮಾಣಿಕ್ಯ.
ಸ್ಥನದಲ್ಲಿ ವೈದಾದ ಜನರ ಕೋಟಿಕ ಕೋಟಿಕ.
ತಾನಲ್ಲಿ ಒಯ್ದಾದ ಜನರ ಕೋಟಿ ಕೋಟಿ.
ತಾಯಿಯ ಮಾಣಿಕ್ಯಮ್ಮ ಹುಟ್ಟಿದಾಕಿ ಒಬ್ಬಾಕಿಯ ಮಾಣಿಕ್ಯಮ್ಮ. ಏಳು ಮಂದಿ ದೊಡ್ಡಪ್ಪದೋರು, ಏಳು ಮಂದಿ ದೊಡ್ಡಮ್ಮದೋರು. ತಾಯಿಯ ತೋಟದ ಆಶಮ್ಮ, ತಂದೆಯ ತೋಟ ಬುಗ್ಗಪ್ಪ. ತಾಯಿ ಮಾಣಿಕ್ಯಮ್ಮ ಹಣಮದೇವ್ರ ಗುಡಿಯಲ್ಲಿ ಆಟ ಆಡ್ತಾಳ, ರಾಮದೇವ್ರ ಗುಡಿಯಲ್ಲಿ ಭಜನೆ ಮಾಡ್ತಾಳ, ನರಸಪ್ಪ ಗುಡಿಯಾಗ ಪೂಜೆ ಮಾಡ್ತಾಳ, ಬೇರೆ ಪಟ್ಟದ ಮೇಲೆ ನಿದ್ರೆ ಮಾಡ್ತಾಳ ಮಾಣಿಕ್ಯಮ್ಮ. ತಾಯಿಯ ಅಂತ ಹುಡುಗಿಗೆ ಯಾರ ಬಂದರು ಚಿಂಚಳ್ಳಿ ಚಿರಗಾಮ ಮಂದಿ, ತಾಂಡೂರು ಹೊಸಪೇಟೆ ಮಂದಿ ತಾಯಿಗೆ ಬೇಡಾಕ ಬಂದ್ರೆ ಅಡದಂತ ತಾಯಿ ಏನಂತಾಳ, ತಾಯಿಯ ಎಂತ ಹುಡುಗಿನ ತಂದು ಏನು ಮಾಡಮ್ ಎಂದಿನ ಗಂಗಾಳ ಉದ್ದಪ್ಪಲಿಲ್ಲ, ಬಾರಿ ಬಿಡದ ಕಸ ಬಳಿಯಪ್ಪಲಿಲ್ಲ, ಮಾಣಿಕ್ಯಮ್ಮ ಒಳ್ಳೆ ಕುಂತ ಕೊಟ್ಟದಿಲ್ಲ, ಕಲ್ಲೆ ಕುಂತ ಬೀಸದಿಲ್ಲ, ಒಲ್ಲಿವೆ ಆಡದಮ್ಮ ಎಂತ ಹುಡುಗಿನ ನಾವು ನೋಡ.
ಒಳ್ಳೆ ಒಳ್ಳೆ ತಾಯಿ ಅಂತ ಹುಡುಗಿನ ಮಾಣಿಕ್ಯ.
ತಾಯಿಯ ಸೋದರ ವಾಸಮ್ಮ ಏನಂತಾಳಮ್ಮ ಮಾಣಿಕ್ಯಮ್ಮ.
ಸೋದರತ್ತೆ ವಾಸಮ್ಮ ಏನಂತಾಳಮ್ಮೋ ಮಾಣಿಕ್ಯ.
ಸೋದರ ಮಾವ ಕೊಟ್ಟು ಲಕ್ಷಣ ಮಾಡಾಮೋ.
ಮಾಣಿಕ್ಯಮ್ಮನ.
ಸೋದರ ಮಾವ ಕೊಟ್ಟು ಮದುವೆ ಮಾಡಾಮೇ ಮಗಳ.
ಆಕೆ ಬೆಳ್ಳಂದ ಕಾಗೋದ ಕೈಯ ಗಿಡದಾಳ ಸೋದರತ್ತೆ.
ಬೆಳ್ಳನಕ್ಕಾಗೋದ ಕೈಯ ಗಿಡದಾಳು ಸೋದರತ್ತೆ.
ಗಿರಗಿರ ವಾಸಮ್ಮ ಪತ್ರ ಬರದಾಳ ಸೋದರತ್ತಿ.
ಗಿರಗಿರವ ತಾಯಿ ಪತ್ರ ಬರದಾಳೆ ಮಾಣಿಕ್ಯ.
ಕೆಲವಾರ ಕೋಟಿಗೆ ಕಾರ ಹಾಕಿದಳು ಸೋದರತ್ತಿ.
ಕೆಲವಾರು ಕೋಟಿಗೆ ಕಾರಟಾಕಳು ಮಾಣಿಕ್ಯ.
ಬಂದಂತ ಕಾರಟು ಯಾರು ಓದ್ಯಾರ ಮಾಣಿಕ್ಯ.
ಬಂದಂತ ಕಾರ ಓದಿಕೊಂಡಾಳ ಸೋದರತ್ತಿ.
ನಿನಭಾವ ಚಂದ್ರಣ್ಣ ಓದಿಕೊಂಡಾನ ಮಾಣಿಕ್ಯ.
ನಿನಭಾವ ಚಂದ್ರಣ್ಣಿ ಓದಿಕೊಂಡಾನ ಮಾಣಿಕ್ಯ.
ಎಣ್ಣ ಮ್ಯಾಲಿನ ತಾಯಿ ಮಣ್ಣ ಸುರವಾಲಿ ಸೋದರತ್ತಿ.
ಈ ಎಣ್ಣ ಮ್ಯಾಲಮ್ಮ ಮಣ್ಣು ಸುರವಾಲಿ ಸೋದರತ್ತಿ.
ಅಂತ ಹುಡುಗಿನ ತಂದು ಏನ ಮಾಡಾಮ ನಾವು ನೋಡ.
ಅಂತ ಹುಡುಗಿನ ತಂದು ಏನು ಮಾಡಾಮೇ ಮಾಣಿಕ್ಯ.
ಕೆಲಸ ಮಾಡಾಕೆಲ್ಲ ಬೊಗಸಿ ಮಾಡಾಕೆಲ್ಲ ಮಾಣಿಕ್ಯಮ್ಮ.
ತಗದಾದ ಒಗೆ ಮಾಡದಿಲ್ಲಮ್ಮೋ.
ತಾಯಿಯ ಮಾಣಿಕ್ಯ ಮಗ ತಗದ ಗೊತ್ತಿಲ್ಲ, ತಾಕಿ ಗೊತ್ತಿಲ್ಲ ಮಾಣಿಕ್ಯ ಮಗ. ಹಣಮದೇವರ ಗುಡಿಯಲ್ಲಿ ಆಟ ಓಡ್ತಾಳ, ರಾಮಸ್ವಾಮಿ ಗುಡಿಯಲ್ಲಿ ಭಜನೆ ಮಾಡ್ತಾಳ, ಏನ ಪಂಡ್ಯದ ಮ್ಯಾಲ ನಿದ್ರೆ ಮಾಡ್ತಾಳ, ನರಸಪ್ಪ ಗುಡಿಯಾಗ ಪೂಜೆ ಮಾಡ್ತಾಳ. ತಾಯಿಯ ಮಾಣಿಕ್ಯಮ್ಮನ ತಂದು ಏನು ಮಾಡಮ್ಮ ತಾಯಿಯ ಸೋದರ ಅತ್ತಿಯ ಸೋದರ ಮಾವಂದ್ರೆ ಆವಾಗ ಏನಂತಾಳ ಆಶಮ್ಮ, ಮಗನೇ ಅಣ್ಣನ ಮಗಳು ಮಾಣಿಕ್ಯಮ್ಮ, ತಗದ ತಾವಕ್ಕೆ ನಾ ಕಲಿಸಿಕೊಂತೀನಿ, ಓದಿ ಲಗ್ನ ಮಾಡಿಕೊಂಡು ಬರಮು. ಕೇವಲ ಬಡವರು ತಾಯಿ, ಕೇವಲ ಬಡವರಾದ್ರೆ ಸಾಹುಕಾರ ಗುಂಡಪ್ಪ ಮನೆಗೆ ಬಂದು 500 ರೂಪಾಯಿ ಸಾಲ ತೆಗೆದಾಳ ಸೋದರತ್ತಿ.
500 ರೂಪಾಯಿ ಸಾಲ ತೆಗೆದಾಳು ಸೋದರ.
ಆಕೆ ಆಡಿಕೆ ಅನ್ನೋದಳ್ಳ ಸಂಧಿ ಸೋದರತ್ತಿ.
ಬಂದಾಳ ಆಡಿಕ ಮೂದಳೆ ಸಂತಿಗೊಂಡಾಳೆ ಸೋದರತ್ತಿ.
60 ರೂಪಾಯಿ ಸೀರೆ ತೆಗೆದಾಳ
ಸೋದರತ್ತಿ. 60 ರೂಪಾಯಿ ಸೀರೆ ತೆಗೆದಾಳ ಸೋದರ.
ಯವ್ವ 10 ರೂಪಾಯಿ ಕುಬಸ ಎಣ್ಣ ತೆಗೆದಾಳೆ
ಮಾಣಿಕ್ಯ. ಈ 10 ರೂಪಾಯಿ ಕುಬಸ ತೆಗೆದಾಳು ಸೋದರತ್ತಿ.
ಎಲೆ ಅಡಿಕೆಯ ಗೂಡ ತಗೊಂಡಳಮ್ಮ ಸೋದರತ್ತಿ.
ಎಲಿ ಅಡಿಕೆಯ ತಾಯಿ ತಗೊಂಡಳಮ್ಮೋ ಮಾಣಿಕ್ಯ.
ತಾಯಿಯ ಮದುವೆ ಸಾಹಿತ್ಯ ಎಲ್ಲ ತಗೊಂಡು ಚಿಲಾಲ ಕೋಟ್ರಿಗೆ ಹೊಂಟು ಬಂದು ತಾಯಿ ಮಳ್ಳವಾದಾಗ ಹೊಂಟು ಬರಬೇಕು. 5 ಬಂಡಿ ಕಟ್ಟಿಕೊಂಡು ಊರಾಗ ಮಂದಿರ ಬಿಸಿಕೊಂಡು ಮಳ್ಳವಾದಾಗ ತಾಯಿ ಹೊಂಟು ಬಂದಾಳ ಸೋದರತ್ತಿ.
ಮಳ್ಳವಾದ ತಾಯಿ ಒಂಟ ಬಂದಾಳು ಸೋದರತ್ತಿ.
ಹಣದೇವರ ಗುಡಿ ಬಂದ ಬಂಡೆ ತರಿಬ್ಯಾಡ
ಹಣಮಪ್ಪ ಗುಡಿ ಒಳಗೆ ಬಂಡೆ ತರಿಬ್ಯಾಳು ಮಾಣಿಕ್ಯ.
ಬಂದಂತ ಬೀಗರಿಗೆ ಯಾರು ನೋಡಿದರು
ಮಾಣಿಕ್ಯ. ಬಂದ ಬೀಗರ ತಾಯಿ ಯಾರು ನೋಡ್ಯಾರೇ ಮಾಣಿಕ್ಯ.
ಸೋದರತ್ತಿ ವಾಸಮ್ಮ ನೋಡಿಕೊಂಡಾಳ ತಾಯಿ ನೀನ.
ಸೋದರತ್ತಿ ವಾಸಮ್ಮ ನೋಡಿಕೊಂಡಾಳು ಮಾಣಿಕ್ಯ.
ಬಂದ ಬೀಗರು ತಾಯಿ ಎದುರಿಕೊಂಡಾಳ ಸೋದರತ್ತಿ.
ಬಂದಂತ ಬೀಗರು ಬೆದರಿಕೊಂಡಾಳೆ ಸೋದರತ್ತಿ.
ಬಂದ ಬೀಗರು ಯಾವಾಗ ಮನೆ ಒಳಗೆ ಕುಂತುಕೊಂಡ್ರು, ತಾಯಿ ಭಾವ ಚಂದ್ರಣ್ಣೇನಂತನ, ಏನಮ್ಮ ಸೋದರತ್ತಿ, ಮನೆ ತುಂಬ ಬೀಗರು ಕಾಣ್ತೀವಿ, ಮಾಣಿಕ್ಯಮ್ಮ ಮನೆಯಾಗೆ ಇಲ್ಲ. ಯಪ್ಪ ನಮ್ಮ ದೇವ್ರ ಗುಡಿಯಲ್ಲಿ ಆಟ ಊಟ್ರಬೇಕು. ಆವಾಗ ಹೆಂಡತಿ ಬಸಮ್ಮ ಬಂದು, ಏನೇ ಮಾಣಿಕ್ಯ, ಬುದ್ಧ್ಯಾದ ಬುದ್ಧಿ ಇಲ್ಲ ನಿನಗ, ಯಾಕಮ್ಮ ಅಜ್ಜಿ ಅಂದ್ರೆ ನಿನ್ನ ಸೋದರ ಚೋರ್ ನಿನಗ ನೋಡ್ಲಾಕ ಬಂದರ, ನಿನ್ನ ಸೋದರ ಮಾದೋರು ನಿನಗ ನೋಡ್ಲಾಕ ಬಂದರ, ಲಗ್ನ ಮಾಡ್ತಾರ ತಮ್ಮ ಮಾಣಿಕ್ಯ, ನಡಿಯಮ್ಮ ಮನೆಗೆ ಹೋಗು. ತಾಯಿಯ ಮಾಣಿಕ್ಯಮ್ಮ ಬಡ ಬಡ ಹೊಂಟು ಬಂದು ಮನ್ಯಾಗ ನೋಡ್ರಿ, ಮನೆ ತುಂಬಾ ಬೀಗರು ಕುಂತುಕೊಂಡ್ರ. ಮೆಲ್ಲಕ ಬಂದು ಮಾಣಿಕ್ಯ ತಾಯಿ ಬಗಲಾಗ ಕುಂತುಕೊಂಡು, ಎಕ್ಕಡಿಯ ಮಂದಮ್ಮ ತೆಲಗಾಣಿ ಮಂದಿ ತಾಯಿ,
ಮಾಣಿಕ್ಯ ಎಕ್ಕಡಿಯ ಮಂದಿ ತೆಲಗಾಣಿ ಮಂದಿ
ಇವರು ತೆಲಗಾಣಿ ಮಂದಿಯಮ್ಮ ತಿಳಿಯಾರ್ದ ಮಂದಿ ಅಡದ ತಾಯಿ,
ಮಂದಿ ಮಾಣಿ ತೆಲಗಾಣಿ ಮಂದಿ ಅಮ್ಮ ತಿಳ್ಳಾರ್ದ ಮಂದಿ ಮಾಣಿಕ್ಯ
ಮೋಟ ಮಂದಿ ಇವರು ಮೂರ್ಖ ಮಂದಿಯಮ್ಮ ಅಡದ ತಾಯಿ.
ಮಾಣಿ ಮೋಟ ಮಂದಿಯ ತಾಯಿ ಮುತ್ತು ಮಂದಿ ಅಮ್ಮೋ ಮಾಣಿಕ್ಯ.
ಮಗಳೇ ಅಂತ ಶಬ್ದ ಗೋಳು ನುಡಿಬ್ಯಾಡ ಮಗಳೇ ಮಾಣಿಕ್ಯಮ್ಮ,
ಮಗಳೇ ಮಾಣಿ ಅಂತ ಶಬ್ದ ತಾಯಿ ನುಡಿಬೇಡ ಮಗಳೇ ಮಾಣಿಕ್ಯ.
ನಿನ್ನ ಸೋದರ ತೋರು ನಿನಗ ನೋಡ್ಲಾಕ ಬಂದರೇನ
ಸೋದರತ್ತಿಯದವರು ನಿನಗ ಬಂದಾರೇ
ಮಾಣಿಕ್ಯ, ನಿನ್ನ ಸೋದರ ತೋರು ನಿನಗ ಬಂದರ ನೋಡ್ಲಾಕ, ನಿನ್ನ ಸೋದರ ಮಾವದವರು ಮಾಡಿಕೊಂಡು ಹೋತಾರ ಇಂತ ಮಾತಾಡಬೇಡ ಮಗಳಂತ ಬಂದಂತ ತಾಯಿ ನಡ್ಕೊಂಡು ಬಚ್ಚಲ ಒಳಗೆ ಕರ್ಕೊಂಡು ಬಂದು ತಾಯಿಗೆ ಜಳಕ ಮಾಡಿಸಿ ಕೆಂಪು ಸೀರೆ ಕೆಂಪು ಕೂಸ್ ತಂದ್ರು. ಮಾಣಿಕ್ಯಮ್ಮ ಏನಂತಾಳ, ನಾ ಕೆಂಪು ಸೀರೆ ಕೆಂಪು ಕುಬಸ ತೊಡಪಲಿಲ್ಲ, ನಾ ಉಡೋದು ಬಿಳಿ ಸೀರೆ, ನಾ ತೊಡೋದು ಬಿಳಿ ಕುಬಸ. ತಾಯಿಗೆ ಬಿಳಿ ಸೀರೆ ಬಿಳಿ ಕುಬಸ ಉಡಿಸಿ ಗಾಂಜಿ ಬಳಿ ಹಾಕ್ಸಿ ತಾಯಿ 5 ಮಂದಿ ಮುತ್ತೈದವರು ಮಂಗಳಾರತಿ ಪದಾಡಿ ಉಡಿ ಒಳಗೆ ಉಡಿಯಕ್ಕೆ ಎನ್ನ ಕಟ್ಟ್ಯಾರೆ
ಮಾಣಿಕ್ಯ ಉಡಿ ಒಳಗ ಉಡಕ್ಕೆ ಬೆನ್ನ ತುಂಬ್ಯಾರು ಮಾಣಿಕ್ಯ.
ತಾಯಿಯ ಉಡಿಯಕ್ಕೆ ಕಟ್ಟಮ್ಮ ಏನವಂತಾರ ತಾಯಿ ನೀನ.
ಮಾಣಿ ಇಡಿಯಕ್ಕೆ ಕಟ್ಟಿಯ ಏನ ಬಂತಾಳು ಮಾಣಿ.
ಏನಮ್ಮ ಮಾಣಿಕ್ಯ, ಊರು ಮುಂದಾನ ನಿಮ್ಮಣ್ಣ ಕಲ್ಯಾಣ ದೇವರು, ಅಣ್ಣಗೋಗಿ ಕಾಯಿ ಕರ್ಪೂರ ಕೊಟ್ಟು ಬಾ. ಆ ಒಳ್ಳೆ ಮಾತಂದಳು ಮಾಣಿಕ್ಯಮ್ಮ. ಕುಂತಂತ ತಾಯಿ ತಿಳುಕನೆತು ಉಡಿಯಾನ ಚಾರಕ್ಕೆ ಚೆಲ್ಲಿ ಹೋಗ್ಯಾವೇ ತಾಯಿ ನೀನ.
ಚೆಲ್ಲಿ ಹೋಗ್ಯಾವೇ ಮಾಣಿ ಉಡಿ ಒಳಗ ಚಾರಕ್ಕೆ ಚೆಲ್ಲಿ ಹೋಗ್ಯಾವೋ ಮಾಣಿಕ್ಯ.